ಎಲ್ಲರಿಗೂ ನಮಸ್ಕಾರ. ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ. ಕೃಷಿ ವಿಜ್ಞಾನ ಕೇಂದ್ರ, ಹಾಡೋನಹಳ್ಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಎರಡು ಸಾವಿರದ ಐದು ಆರರಲ್ಲಿ ಸ್ಥಾಪನೆಗೊಂಡಿದ್ದು, ಇದು ಇಪ್ಪತ್ತೆಂಟು ಪಾಯಿಂಟ್ ಎರಡು ಹೆಕ್ಟೇರ್ ಜಾಗದಲ್ಲಿ ಜಗಮಗಿಸುತ್ತಿರುತ್ತದೆ. ಇಲ್ಲಿ ಅನೇಕ ಘಟಕಗಳನ್ನು ಹೊಂದಿದ್ದು, ಅದರಲ್ಲಿ ಬಹುಮುಖ್ಯವಾಗಿ ಸಸ್ಯೋತ್ಪಾದನಾ ಘಟಕವು ಪ್ರಮುಖವಾಗಿದ್ದು, ಈ ಸಸ್ಯೋತ್ಪಾದನಾ ಘಟಕ ಸ್ಥಾಪನೆಯಾಗಿದ್ದು ಎರಡು ಸಾವಿರದ ಒಂಬತ್ತರಲ್ಲಿ. ಇಲ್ಲಿನ ಹಸಿರು ಮನೆ ವಿಸ್ತೀರ್ಣ ಎಪ್ಪತ್ತೆರಡು ಚದರ ಮೀಟರ್, ಹಸಿರು ಪರದೆ ನೆರಳು ಮನೆ ವಿಸ್ತೀರ್ಣ ನಾನ್ನೂರ ಮೂವತ್ತೆರಡು ಚದರ ಮೀಟರ್, ಹಸಿರು ಮನೆ ವಿಸ್ತೀರ್ಣ ಇನ್ನೂರ ಇಪ್ಪತ್ತೈದು ಚದರ ಮೀಟರ್, ಮಂಜು ಕೊಠಡಿ ವಿಸ್ತೀರ್ಣ ಐವತ್ನಾಲ್ಕು ಚದರ ಮೀಟರ್. ಇದಕ್ಕೆ ಆರ್ಥಿಕ ನೆರವು ರಾಷ್ಟ್ರೀಯ ತೋಟಗಾರಿಕಾ ಮಿಷನ್ನಿಂದ ಒದಗಿಸಲಾಗಿದೆ. ಈ ಸಸ್ಯೋತ್ಪಾದನಾ ಘಟಕವು ರೈತರಿಗೆ ಮೂವತ್ತಕ್ಕೂ ಹೆಚ್ಚು ಸಸ್ಯ ಪ್ರಭೇದಗಳನ್ನು ಅತ್ಯುತ್ತಮ ಗುಣಮಟ್ಟದಲ್ಲಿ ಹಾಗೂ ವಾಟೆ ಚಿಕ್ಕದಾಗಿರ್ತದೆ, ಹೆಚ್ಚಿನ ದಿನ ಕೆಡದಂತೆ ಇಡಬಹುದು. ಇದರ ದರ ಬಂದು ನೂರು ರೂಪಾಯಿ. ಹಣ್ಣಿನ ಗಾತ್ರ ನಾನ್ನೂರರಿಂದ ಐನೂರು ಗ್ರಾಂ ಇರುತ್ತದೆ. ರಸಪುರಿ ಬೇಗ ಕೊಯ್ಲಿಗೆ ಬರುವ ತಳಿ, ಮಧ್ಯಮ ಗಾತ್ರದ ಹಣ್ಣು, ನಾರು ರಹಿತ ತಿರುಳು, ರಸಭರಿತ. ಇದರ ದರ ನೂರು ರೂಪಾಯಿ. ತೋತಾಪುರಿ ತಡವಾಗಿ ಇಳುವರಿ ಕೊಡುವ ತಳಿ, ದೊಡ್ಡ ಗಾತ್ರದ ಹಣ್ಣು ಕೊಡುತ್ತದೆ, ಹೆಚ್ಚು ಕಾಲ ಕೆಡದಂತೆ ಇಡಬಹುದು. ಸಂಸ್ಕರಣೆ ಮಾಡಲು ಸಹ ಹೆಚ್ಚಾಗಿ ಬಳ ಬಳಸಬಹುದು. ಇದರ ದರ ನೂರು ರೂಪಾಯಿ. ಬಾದಾಮಿ ಹೆಚ್ಚು ಜನಪ್ರಿಯ, ಮಾರುಕಟ್ಟೆಯಲ್ಲಿ ಹೆಚ್ಚು ಬೇಡಿಕೆ, ಹೆಚ್ಚು ಮಳೆ ತೇವಾಂಶಗಳಿಂದ ಕೂಡಿದ ಅರೆ ಮಲೆನಾಡಿನಲ್ಲಿ ಬಹಳ ಚೆನ್ನಾಗಿ ಬರುತ್ತದೆ. ಇದರ ದರ ನೂರು ರೂಪಾಯಿ. ತಳಿ ಅಲಹಾಬಾದ್ ಸಫೇದ್, ಗುಂಡಾಗಿದ್ದು ನುಣುಪಾದ ಸಿಪ್ಪೆ, ಬಿಳಿ ತಿರುಳು, ಕಡಿಮೆ ಬೀಜ ಹೊಂದಿದೆ. ಇದರ ದರ ನೂರು ರೂಪಾಯಿ. ಸಪೋಟ ತಳಿ ಕ್ರಿಕೆಟ್ ಬಾಲ್, ಹಣ್ಣುಗಳು ದೊಡ್ಡದಾಗಿದ್ದು ದುಂಡನೆ ಆಕಾರವನ್ನು ಹೊಂದಿರುತ್ತದೆ. ತಿರುಳು ಸಾಧಾರಣ ಗುಣಮಟ್ಟ ಹೊಂದಿರುತ್ತದೆ. ಇದರ ದರ ನೂರು ರೂಪಾಯಿ. ನೇರಳೆ ತಳಿ ಚಿಂತಾಮಣಿ ಸೆಲೆಕ್ಷನ್, ಈ ತಳಿಯು ತುಂಬ ಅತ್ಯುತ್ತಮವಾಗಿರುತ್ತದೆ. ದೊಡ್ಡ ಗಾತ್ರದ ಹಣ್ಣು.
ತಳಿ ಜಿ ಕೆ ವಿ ಕೆ red. ವರ್ಷಕ್ಕೆ ಎರಡು ಬಾರಿ ಫಸಲು ಕೊಡುತ್ತದೆ. ನಾಟಿ ಮಾಡಿದ ಮೂರುವರೆ ವರ್ಷಕ್ಕೆ ಫಸಲಿಗೆ ಬರುತ್ತದೆ. ಅಂಟುರಹಿತ, ವಲಯ ಐದಕ್ಕೆ ಶಿಫಾರಸು ಮಾಡಲಾಗಿದೆ. ಇಳುವರಿ ಹತ್ತು ವರ್ಷ ಹತ್ತು ವರ್ಷದ ಗಿಡ ನೂರ ಇಪ್ಪತ್ತರಿಂದ ನೂರ ಐವತ್ತು ಹಣ್ಣು ಒಂದು ವರ್ಷಕ್ಕೆ ಒಂದು ಮರ ಕೊಡುತ್ತದೆ. ಬೀಜ ಚಿಕ್ಕದಾಗಿದೆ, ಮೌಲ್ಯವರ್ಧನೆಗೆ ಸೂಕ್ತವಾಗಿದೆ. ಹಣ್ಣು ತಿನ್ನಲು ತುಂಬ ರುಚಿಕರವಾಗಿರುತ್ತದೆ. ಹಣ್ಣು ಸೀತಾಫಲ, ತಳಿ ಎನ್ ಎಂ ಕೆ ಗೋಲ್ಡ್. ಇದರ ದರ ನೂರು ರೂಪಾಯಿಗಳು. ಡ್ರ್ಯಾಗನ್ ಫ್ರೂಟ್ ತಳಿ ಪಿಂಕ್ ಮತ್ತು ರೆಡ್. ತಿರುಳು ಕೆಂಪು ಮತ್ತು ಪಿಂಕ್ ಬಣ್ಣದಿಂದ ಕೂಡಿರುತ್ತದೆ. ಇದರ ದರ ಐವತ್ತು ರೂಪಾಯಿ. ಅಡಿಕೆ ತಳಿ ಸ ತರೀಕೆರೆ ಸೆಲೆಕ್ಷನ್. ಮಲೆನಾಡಿನ ಮತ್ತು ಮೈದಾನ ಪ್ರದೇಶದಲ್ಲಿ ಹೆಚ್ಚು ಜನಪ್ರಿಯ ತಳಿ. ಸ್ಥಳೀಯ ಎತ್ತರವಾದ ತಳಿ. ಬೀಜ ಉತ್ಪಾದನೆಯ ಆಕಾರದ ಸಣ್ಣ ಗಾತ್ರ. ಕೆಂಪು ಅಡಿಕೆಗೆ ಸೂಕ್ತ. ಕಾಫಿ ತಳಿ ಕಾವೇರಿ, ದರ ಐವತ್ತು ರೂಪಾಯಿಗಳು. ಕರಿಬೇವು ತಳಿ ಸುಹಾಸಿನಿ. ಇದರ ಎಲೆಗಳು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ, ಸೋಂಕುಗಳಿಂದ ದೂರವಿಡುತ್ತದೆ. ಇದರ ದರ ಐವತ್ತು ರೂಪಾಯಿಗಳು.